ನಾನು ತಪ್ಪಿದ್ದೆಲ್ಲಿ ಅಂತ ಬೇಕಲ್ಲ.
ನಿನ್ನ ಪ್ರತಿಕ್ರಿಯೆ ತಪ್ಪಾಗಿತ್ತು.
ಇಲ್ಲವೇ ಇಲ್ಲ ವಿಷ್ಣು, ನೀನು ಯೋಚನೆ ಮಾಡಿ ನೋಡು.
ಹಾ ಹಾ ಹಾ
ನನ್ನವರು ಆಶ್ರಮದಲ್ಲಿ ಇಲ್ಲದೇ ಇರುವ ಕಾಲಕ್ಕೆ ಈ ಆಶ್ರಮದ ಎಲ್ಲ ಹೊಣೆಗಾರಿಕೆ ಯಾರಿದ್ದು?
ಹಾ ಹಾ ಹೌದು.
ನನ್ನದು. ಇದು ನನ್ನ ವಲ್ಲಭ ವಹಿಸಿಕೊಟ್ಟಂತ ಕಾರ್ಯ.
ಗೃಹಿಣಿ ಗೃಹ ಮುಚ್ಯತೆ.
ಹೀಗೆ ಇರಬೇಕು.
ಹಾ
ಅಗ್ನಿಹೋತ್ರರಾಗಿ ಜೊತೆಯಲ್ಲಿ ಧಾರ್ಮಿಕವಾದ ಯಾವೆಲ್ಲ ಕಾರ್ಯವನ್ನು ನಡೆಸುತ್ತಾ, ಆಶ್ರಮವಾಸಿಗಳನ್ನ ಕಾಪಾಡುತ್ತಾ, ಆಶ್ರಮದ ಎಲ್ಲ ಆಗು ಹೋಗುಗಳಿಗೂ ನೀನೇ ಹೊಣೆಗಾರಳಾಗಿ ಈ ಆಶ್ರಮದಲ್ಲಿ ಯಾವ ಕಾಲಕ್ಕೂ ಕ್ರಾಂತಿ ಇಲ್ಲದೆ ಇಲ್ಲಿ ತ್ರಾಯಿ ಅಂತ ಯಾರು ಬರ್ತಾರೋ ಅವರನ್ನ ಪೊರೆಯುತ್ತಾ ಧರ್ಮ ಸಂರಕ್ಷಣೆ ಕಾರ್ಯ ನಿನ್ನದು.
ಹೌದು. ಹಾ ಹ್ಮ್ ಹಾ ಹಾ ಹ್ಮ್ ಹಾ. ಈಗ ನನ್ನನ್ನೊಂದು ರಮಣ ಅಂತ ನೀನೇ ಆಡಿದೆ. ನಾನು ಜಗತ್ತಿಗೆ ರಮಣ, ಹೌದಾ?
ಅವು ಅನುಮಾನವಿಲ್ಲ.
ಈಗ ಜಗತ್ತಿಗೆ ರಮಣನಾದವನೇ ಪತಿಧರ್ಮವನ್ನು ಹೇಳ್ತಾನೆ ಅಂತಾದ್ರೆ ಅದು ತಪ್ಪಾದ ಧರ್ಮ ಆಗಿರ್ತದ?
ಜಗತ್ತಿಗೆ ರಮಣ ನೀನೇ ಹೇಳಿಕೊಳ್ಳಬಹುದು, ನನಗೆ ನನ್ನ ರಮಣನೇ ಎಲ್ಲವೂ.
ಹ. ಹೌದಪ್ಪ, ನಿನ್ನ ರಮಣನಿಗೂ ನಾನು ರಮಣನೇ ಅಲ್ವ?
ನಾನು ಶ್ರೀಹರಿಯನ್ನು ಕಾಣುದಿದ್ರು ನನ್ನ ರಮಣನ ದ್ವಾರದಿಂದಲೇ ಕಾಣುವುದು ನಾನು.
ಹ. ಈಗ ಅದಕ್ಕೆ ಹೇಳಿದ್ದು ನಾನು.
ಹಾ,
ಈಗ ನೀನು ನಿನ್ನ ರಮಣನಾದ್ರು ಒಂದು ಪತಿಧರ್ಮ ಅನ್ನುವುದನ್ನು ಲೋಕಕ್ಕೆ ಕೊಡ್ತಾನೆ ಅಂತಾದ್ರೆ, ನೀನು ನಡಿಲಿಕ್ಕೆ ಅದೊಂದು ದಾರಿ ಅಂತಾದ್ರೆ ಅದು ನಾನಾಡಿದ ವಚನವನ್ನೇ ಅನುವರ್ತಿಸಿಕೊಂಡಿರ್ತದೆ ಅಂತ ಹೌದು ತಾನೆ?
ನೀನು ಪತಿ ಧರ್ಮವನ್ನ ಹೇಳ್ತೀಯ, ನಾನು ಪತಿ ಧರ್ಮದ ಬಗ್ಗೆ ಉಲ್ಲೇಖ ಕೊಟ್ಟಿದ್ದಲ್ಲ, ನಾನು ಸತಿ ಧರ್ಮದ ಬಗ್ಗೆ ಹೇಳ್ತಾ ಇರೋದು.
ಹ. ಅಲ್ಲಲ್ಲ, ನಾನು ಹೌದಪ್ಪ.
ಹಾ,
ಈಗ ಸತಿ ಧರ್ಮವೇ ಹೌದಾದ್ರು ಪತಿಯನ್ನು ಅವಲಂಬಿಸಿಕೊಂಡು ಪತಿಯಾಡಿದ ವಚನದಂತೆ ಇರಬೇಕು.
ಹೌದು,
ಈಗ ಸತಿಯಾದವಳು ಗೃಹ ಕೃತ್ಯದಲ್ಲಿ, ಈಗ ಗೃಹವಾರ್ತೆಯನ್ನು ಏನು ಅಂತ ನೋಡಿದ್ರೆ ಅವಳು ಇರುವ ಸ್ಥಿತಿಯನ್ನು ಕಾಪಿಟ್ಟುಕೊಳ್ಳುವುದು, ಹೌದಾ?
ನಿರತಳಾಗಿ. ಹೌದು,
ಆಸನ, ವಸನ, ವಸತಿ ಅಲ್ವಾ?
ವಸತಿ.
ಈ ಇಂಥ ವ್ಯವಸ್ಥೆಯನ್ನು ಆ ವ್ಯವಸ್ಥೆಗೆ ನೀನು ಮಾಡಬಹುದೇ ಹೊರತು ಯಾವುದು ಸಫಲತ್ವ ಅಂತ ಅನ್ನಿಸಲ್ಪಟ್ಟಿದೆಯೋ ಅದನ್ನು ಪುರುಷನಾದವನೇ ಮಾಡಬೇಕು. ಅದು ಈ ಜಗದ ಧರ್ಮ. ಹೌದು.
ದೇವರೇ, ಹಾಗಾದ್ರೆ ಧರ್ಮದಲ್ಲಿ ವ್ಯತ್ಯಾಸಗಳುಂಟು.
ಹ ಹ ಹ
ಹೇಗೆ? ಇಲ್ಲಿ ಇದ್ದಂತೆ ಅಲ್ಲಿ ಅಲ್ಲ, ಅಲ್ಲಿ ಎಲ್ಲವೂ ಸ್ಥಿರವಾಗಿರುವುದು, ಇಲ್ಲಿ ಆಗಲ್ಲ, ಯಾವುದೂ ಸ್ಥಿರ ಅಲ್ಲ.
ಮತ್ತೆ ಹ ಮತ್ತೆ
ಇನ್ನೊಂದು, ಇಲ್ಲೆಲ್ಲವೂ ಅಸ್ಥಿರವಾಗುವುದು, ಬದಲಾವಣೆ ಭೂಲೋಕದಲ್ಲಿ.
ಹೌದು.
ಹಾಗಾದ್ರೆ ನಾನು ಕೊಡಬೇಕಾಗಿ
ಹ ಯಾವುದಕ್ಕೆ ಸ್ಥಿರ ಮತ್ತು ಅಸ್ಥಿರ ಅಂತ ಉಂಟು?
ಯಾವುದಕ್ಕೆ ಅಂತ ನನಗೆ ಗೊತ್ತುಂಟು, ಅದನ್ನ ಕೊಡಬೇಕಾಗಿ ಬಂತು ಯಾಕೆ?
ಹ ಹಾ ಹ
ಕಾರಣ ಇದೆ. ನನ್ನ ವಲ್ಲಭ ಇಲ್ಲದೆ ಇರುವ ಕಾಲಕ್ಕೆ ನಾನೇ ವಹಿಸಿಕೊಂಡ ಹೊಣೆಗಾರಿಕೆಯಂತೆ ನಾನೊಂದು ಆಶ್ರಯ ಕೊಟ್ಟಿದ್ದು.
ಹ್ಮ್ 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 ಹ್ಮ್
ಇನ್ನೊಂದು, ಶಾಶ್ವತವಾಗಿ ನಿಮಗೆ ಆಶ್ರಯ ಎಂಬಂತ ಮಾತು ನಾನು ಆಡಲಿಲ್ಲ.
ಮತ್ತೆ ಹಾ
ಅವ್ರು ಆಡಿದ್ದೇನು? ನಮಗೆ ಗುರುಗಳು ಬೇಕು, ಗುರುಗಳು ಬೇಕು, ಭೃಗುಗಳು ಬೇಕು, ಎಲ್ಲಿದ್ದಾರೆ ಅಂತ ಕೇಳಿದ್ದು.
ಆ ಹ
ಆವಾಗ ನಾನು ಹೇಳಿದ್ದು, ಭೃಗು ಮಹರ್ಷಿಗಳು ಯಜ್ಞ ಕಾರ್ಯಕ್ಕೆ ಬೇಕಾಗಿ ಹೊರಗಡೆ ಹೋಗಿದ್ದಾರೆ, ಕೆಲವೇ ದಿನಗಳಲ್ಲಿ ಬರುತ್ತಾರೆ, ಹಾಗಾದ್ರೆ ಅಲ್ಲಿವರೆಗೆ ನಾವೇನು ಮಾಡುವುದು, ನಮಗೆ ತ್ರಾಯಿ ತ್ರಾಯಿ ಅಂತ ಹೇಳಿದ್ರು.
ಹ ಹ ಹ್ಮ್
ಗುರುಗಳು ಬರುವ ತನಕ ನಿಮ್ಮನ್ನ ನಾನು ಸಂರಕ್ಷಣೆ ಮಾಡುತ್ತೇನೆ ಅಂತ ಹೇಳಿದ್ ನಾನು.
ಹ್ಮ್ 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 ಹ್ಮ್
ಅಂದ್ರೆ ಯಾವತ್ತು ಶಾಶ್ವತವಾಗಿ ಅಲ್ಲವೇ ಅಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ನನಗೆ ಪತಿಗಳೇ ಮುಖ್ಯವಾದ್ದರಿಂದ ಪತಿಗಳ ಇಲ್ಲದೆ ಇರುವ ಕಾಲಕ್ಕೆ ನಾನು ಆಶ್ರಯ ಕೊಟ್ಟಿದ್ದು ನನಗೆ ಧರ್ಮವಾದ ಕಾರಣಕ್ಕೆ ನಾನು ತಪ್ಪಲಿಲ್ಲ ಶ್ರೀಹರಿ.
ಹ್ಮ್ ಹ್ಮ್.
ಉರಗನಿಂಗೆ ಗಾಲನೆರಿಗೆ ತುರಿಗೆಲೊಂಟಿ ಸುದೆಯು.
ಕರುಣ ವಿರಿದೆ ಪರಿಣಾಮ ದುರ್ಗತಿಯೋ ಸರ್ವರಕ್ಷ ಶಿಕ್ಷಾಕರ್ತ ಧರೆಯ ಪಾಪ ಪುಣ್ಯ ಇರುವುದೆನಗೆ ಪಾಲಿದವರ ತೊರೆದು ನೀ ಕಾರುಣ್ಯ ಶೀಲದಾಗಿ ಮೋಹಿನಿ ಪ್ರಿಯೆ ಲೋಲಲೋಚನೆ.
ಹಸಿದ ಮಗುವಿಗೆ ಹಾಲು ಉಣಿಸುವುದು ತಾಯಿಯಾದವಳ ಧರ್ಮ.
ಹ್ಮ್ ಹ್ಮ್
ಹಾಗೆಂದು ಹಾಲು ಕೊಡುತ್ತೇನೆ ಎನ್ನುವ ಹಾಗೆ ಕೊಡುವ ಮತ್ತು ಪಡೆವ ಅವನ ಕುರಿತು ಸರಿಯಾದ ವಿವೇಚನೆಯನ್ನು ನೀನು ಮಾಡಲಿಲ್ಲ ಅಂತ ಕಾಣ್ತದೆ.
ಹ್ಮ್
ಈಗ ಹೊಳೆಬದಿಯಲ್ಲಿ ಬಿದ್ದಿರುವ ಮೊಸಳೆಯೊಂದು ಕಣ್ಣೀರು ಸುರಿಸ್ತಾ ಇರ್ತದೆ.
ಹ್ಮ್
ಅದರ ಕಣ್ಣೀರನ್ನು ಕಂಡು ಒಬ್ಬಾತ ಅದನ್ನು ಹೋಗಿ ಅಪ್ಪಿ ಹಿಡಿದು ಎತ್ತಿಕೊಳ್ಳುವ ಪ್ರಯತ್ನ ಮಾಡಿದ್ರೆ ಏನಾಗ್ತದೆ?
ಹ್ಮ್
ಅದು ಅವನಿಗೆ ಘಾತ ಉಂಟು ಮಾಡ್ತದೆ.
ಅದರ ಧರ್ಮ ಅದು.
ಹೌದಾ? ಕಚ್ಚುವ ಹಾವನ್ನು ಹಾಸಿಗೆಗೆ ತಂದು ಮಲಗಿಸಿಕೊಂಡೆವು ಅಂತಾದ್ರೆ ಅದೇನು ಮಾಡ್ತದೆ?
ಹ್ಮ್ ಹ್ಮ್ ಹ್ಮ್
ಅದು ದಂಶನ ಮಾಡಿಯೇ ಮಾಡ್ತದೆ.
ಹಾಗೆ ಹಾವನ್ನೇ ಹಾಸಿಗೆಯಾಗಿ ಕಾಲ ಕಳೆಯುವವರು ಇದ್ದಾರೆ ದೇವ್ರೆ.
ಅದು ಜಾಗ ಯಾವುದು ಅಂತ ಇರುವುದು.
ಅದು ಇದ್ದಿದ್ದೌದಲ್ವಾ?
ನೀನು ಅಲ್ಲ, ನಿನ್ನದು ಅಸ್ಥಿರ ಅಂತ ಹೇಳಿದ್ದಲ್ಲ.
ಅಲ್ಲಲ್ಲ, ಇದ್ದಾರೆ. ಯಾವುದನ್ನು ಸ್ಥಿರಗೊಳಿಸಬಹುದು, ಯಾವುದನ್ನು ಅಸ್ಥಿರ ಮಾಡಬಹುದು, ಅದು ಎರಡು ಅವರವರ ಯೋಗ್ಯತೆಗೆ ಸಂಬಂಧಪಟ್ಟ ವಿಷಯ.
ಹೌದು ಹೌದಪ್ಪ, ಅಲ್ಲಿ ವಿಷ ಮತ್ತು ಅಮೃತವೂ ಇರ್ತದೆ.
ಹಾ ಹ್ಮ್
ಅಂದ್ರೆ ಹಾಲನ್ನು ಅಮೃತ ಸಮಾನವಾದದ್ದು ಅಂತ ಅದು ಒಟ್ಟಿಗೆ ಇರ್ತದೆ.
ಹಾ ಹ್ಮ್ ನಮ್ಮಲ್ಲೂ ಗರುಡ ರೇಖೆ ಉಳ್ಳವ ಹಾವನ್ನು ನಿಯಂತ್ರಿಸ್ತಾನೆ.
ಹಾಗಾಗಿ ಅದಕ್ಕೆ ಹೇಳಿದ್ದು ಅದು ಗರುಡ ರೇಖೆ ಇದ್ದವನೇ ಆಗಬೇಕು, ಇದಾಗುವುದಿಲ್ಲ ಅಂತ.
ಅದು ಉಂಟು ಇಲ್ಲ ಮತ್ತೆ ನಿರ್ಧಾರ ಆಗುದಲ್ವ?
ನಾನು ಇಲ್ಲ ಅಂತ ಹೇಳುವುದಕ್ಕೆ ಬಂದವನು ಆ ಜಾಗದಲ್ಲಿರುವವನು ಅಂತ ಗೊತ್ತಾಯ್ತಲ್ಲ.
ಹಾಗಾದ್ರೆ ಅಲ್ಲಿದ್ದವ ಹೇಳಿದೆಲ್ಲ ಇಲ್ಲ ಆಗಬೇಕು ಅಂತಿಲ್ವಲ್ಲ.
ಈಗ ಇಲ್ಲಿ ಆಗಬೇಕಾದ್ದನ್ನೆಲ್ಲ ಮಾಡುವವನಿಗೆ ಕರ್ಮಾಧ್ಯಕ್ಷ ಅಂತ ಹೇಳುವುದಲ್ವ?
ಹಾಗೆ ಇಲ್ಲಿ ಆಶ್ರಮಕ್ಕೆ ಕರ್ಮಾಧ್ಯಕ್ಷನನ್ನು ಬಲ್ಲವರಲ್ವ?
ಆಶ್ರಮಕ್ಕೆ ಇರಬಹುದಾದ್ರೂ ಆಶ್ರಮದಲ್ಲಿ ವ್ಯವಹಾರ ಮಾಡುವವನಿಗೆ ನಿಯತಿಯನ್ನು ಕೊಡುವುದು ನಾನಲ್ಲ.
ಅದು ಕೊನೆಯಲ್ಲಿ ಪರ ಅಲ್ವಾ?
ಪರ ಅಂತ ಆದ್ರೆ ಆ ಪರವೇ ಬಂದು ಆಡ್ತಾ ಇರುವಾಗ ಅದಕ್ಕೆ ವಿರೋಧ ಯಾಕೆ ಅಂತ ಬೇಕಾಗಿ?
ಪರವಾಗಿ ಇರಬೇಕು. ನಾವು ಕೊಡುವವರು ಅಂತ ನಮ್ಮ ಪರವಾಗಿ ನೀವು ಮಾತಾಡಬೇಕೇ ಬಿಟ್ಟು ನಮ್ಮ ವಿರುದ್ಧವಾಗಿ ಮಾತಾಡಿದ್ರೆ ಪರ ಹೇಗಾಗ್ತದೆ ಅದು?
ಮರಣದಂಡನೆಗೆ ಗುರಿಯಾದ ಒಬ್ಬಾತನನ್ನು ರಾಜನನ್ನು ವಿರೋಧಿಸಿ ಮನೆಯೊಳಗೆ ಇರಿಸಿದ ಆ ಪ್ರಜೆಗೆ ಬದುಕು ಅಂತ ಉಂಟ?
ಯಾವುದು ವಿರೋಧಿಗಳು?
ಈಗ ಅವನಿಗೆ ದೇವಲೋಕದ ಅಧಿಪನಾದ ತ್ರಿವಿಷ್ಟಪನಾದ ಮೂರು ಲೋಕವನ್ನು ಕೇಳುವ, ಮೂರು ಲೋಕದ ಒಳಗೆ ಮನೆಯನ್ನು ಮಾಡಿರುವ ನಿಮ್ಮನ್ನು ಕೇಳುವ ಜಾಗದಲ್ಲಿ ಕುಳಿತ ಅವನು ಅವನಿಗೆ ಮರಣ ಶಾಸನವನ್ನು ನಿರ್ಮಿಸಿದ ಬಳಿಕ ಅದನ್ನು ವಿರೋಧಿಸಿ ಅವನನ್ನು ಬದುಕಿಸ್ತೇನೆ ಅಂತ ಹೊರಟ್ರೆ ಅದು ಒಂದು ಕ್ಷಣ ಬದುಕಿಸಿದ್ರು ಅದು ವಿರೋಧ ಅಂತಲೇ ಆಗ್ತದಲ್ಲ.
ದೇವರೇ, ಮರಣ ಶಾಸನವನ್ನ ವಿಧಿಸಿದವನನ್ನ ಬದುಕಿಸಬಾರದು.
ಹ ಹ ಹೌದು.
ಮರಣ ಶಾಸನವನ್ನ ವಿಧಿಸುತ್ತಾನೆ ಅಂತಾದ್ರೆ ಅವನಿಗೆ ಬದುಕುವುದಕ್ಕೆ ಅವಕಾಶ ಕೊಡದೆ ಆ ಶಾಸನವನ್ನು ನಾವು ಜಾರಿಗೊಳಿಸಬೇಕು.
ಹ ಹ ಈಗ ತಪ್ಪಿಸಿಕೊಂಡದಕ್ಕೇನು?
ಹಾಗೆ ಅಲ್ಲ, ಅವನನ್ನ ಎಳೆದು ಹೊಡಿಲಿಕ್ಕಾಗ್ಲಿಲ್ಲ ಅಂತಾದ್ರೆ, ಸುರಪನ ಕಣ್ತಪ್ಪಿಸಿಕೊಂಡು ಅವ ಓಡ್ತಾನೆ ಅಂತಾದ್ರೆ ಅವನೇ ನಿಷ್ಣಾತ ಅಂತ ಆಗ್ಲಿಲ್ವ?
ಹ ಹ್ಮ್ ಹ್ಮ್ ನಿಷ್ಣಾತ ಅಂತ ಆಗುವುದ ಇದು
ಹೇಗಾಗುದಿಲ್ಲ? ಅವನಿಗೆ ಇಲ್ಲಿವರೆಗೆ ಬರದೆ ಆ ಲೋಕದಿಂದ ಈ ಲೋಕಕ್ಕೆ ಜಾರುವುದಕ್ಕೆ.
ಈ ಅವ ಸರಿ ಸರಿ,
ಕೊಡ್ತಾನೆ ಅಂತ ದೇವೇಂದ್ರ ಜಾರಿದ್ದ ಬಿಟ್ಟು ಇವ ಜಾರಿದ್ದಲ್ಲ.
ಅವನಿಷ್ಣಾತ ಹೌದು.
ಹ್ಮ್
ದೇವತೆಗಳ ಬಲವರ್ಧನೆಯಾಗಬೇಕು ಅಂತ ಹೇಳಿ ನಿತ್ಯವೂ ಯಾಗಕರ್ಮವನ್ನು ಮಾಡುವ ನೀವು ಆ ಸುರಪ್ಪ ತಪ್ಪಿದ ಅಂತಾದ್ರೆ ಅವನ ನಿಷ್ಣಾತತ್ವ ಅನ್ನುವುದು ದೂರವಾಯಿತು ಅಂತಾದ್ರೆ ಪೂರಕವಾಗಿ ನಿಮ್ಮ ಯಾಗಧರ್ಮದಲ್ಲಿ ಕೊರತಾಯಿತು ಅಂತ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನು ಹೇಳ್ತಿ?
ಹಾಗೆ ಯಾಗಧರ್ಮ ಕೊರತೆಯಾಯಿತು ಅಂತಾದ್ರೆ ದೇವೇಂದ್ರ ಸಂತುಷ್ಟಿ ಹೊಂದುವುದಿಲ್ಲ. ದೇವೇಂದ್ರ ಸಂತುಷ್ಟಿ ಹೊಂದಿದಾಗ ಮಾತ್ರ ಅಲ್ವೇ ನಮಗೂ ಫಲ ಸಿಗುವುದು.
ಈಗ ಹೌದು.
ಹಾಗಾದ್ರೆ ದೇವೇಂದ್ರ ದೇವೇಂದ್ರನಾಗಿರುವುದಕ್ಕೆ ನಮ್ಮ ಯಾಗವೂ ಪ್ರೇರಕ, ನೆನ್ಪಿಟ್ಕೊಳ್ಳಿ.
ಈಗ ಈಗ ಅಮ್ಮ, ನಾನು ಕೇಳುವುದು ನಿನ್ನಲ್ಲಿ, ಈ ಯಜ್ಞ ಅಂತ ಹೇಳಿದ್ರೆ ಯಾವುದೆಲ್ಲ? ಯಾವುದೆಲ್ಲ ಅಲ್ಲ, ಯಾವುದೆಲ್ಲ?
ಎಲ್ಲವೂ ಯಜ್ಞವೇ ಸ್ವೀಕರಿಸಿ ನೋಡಿ. ರಕ್ಷಣೆಯೂ ಒಂದು ಯಜ್ಞ, ಯಾಜನ ಅಥವಾ ಯಜ್ಞ ಅಂದ್ರೆ ಹೋಮವೂ ಒಂದು ಯಜ್ಞವೇ. ಅವರವರ ಕಾರ್ಯಗಳನ್ನು ಸ್ವೀಕರಿಸುವ ಮನಸ್ಥಿತಿಯಲ್ಲಿ ಎಲ್ಲವೂ ಅವರಿಗೆ ಯಜ್ಞವೇ ಆಗಿರ್ತದೆ.
ಅಲ್ಲ, ಜೀವನವೂ ಯಜ್ಞ, ಊಟವೂ ಯಜ್ಞ, ಆ ಜ್ಞಾನವೂ ಯಜ್ಞ, ಎಲ್ಲವೂ ಯಜ್ಞವೇ.
ಅದು ಒಂದು ಯಜ್ಞ, ಹೌದು. ಬೆಳಕು ಎಂಬುದಾಗಿ ಅರ್ಥ.
ಹೌದಾ? ಹಾಗಾದ್ರೆ ಬೆಳಕಿನ ಲೋಕಕ್ಕೆ ಕತ್ತಲೆ ಕೊಡ್ತೇನೆ ಅಂತ ಹೇಳಿದವನನ್ನು ನಿನ್ನಂತ ಬೆಳಕಿನ ಮನೆಯಲ್ಲಿರಿಸಿ ಕತ್ತಲೆ ಯಾಕೆ ಮಾಡ್ತಿ ಅಂತ?
ದೇವರೇ, ಯೋಚನೆ ಮಾಡು. ಕತ್ತಲಲ್ಲಿ ಬೆಳಕು ಸೇರುವುದು, ಬೆಳಕಿನಲ್ಲಿ ಕತ್ತಲೆ ಸೇರುವುದು, ಸರಿ ಹೇಳು.
ಎಂತದು?
ಕತ್ತಲಲ್ಲಿ ಬೆಳಕು ಸೇರುವುದು, ಬೆಳಕಿನಲ್ಲಿ ಕತ್ತಲು ಸೇರುವುದು,
ಬೆಳಕಿರುವಾಗಲೇ ಸೂರ್ಯನು ಮುಳುಗುತ್ತಾ ಬಂದಾಗ ಕತ್ತಲಾವರಿಸು.
ಅದು ಬೇಡ ನನಗೆ.
ಅಲ್ಲ, ಮತ್ತೆಂತದ್ದು? ಅಲ್ಲ, ಈಗ ಬೆಳಕಿಗೆ ಆತ್ಯಂತಿಕವಾದಂತಹ ಶಕ್ತಿ ಯಾವುದು?
ಬೆಳಕು ಇಲ್ಲದೆ ಹಾಗಾದ್ರೆ
ಬೆಳಕಿಗೆ ಆತ್ಯಂತಿಕವಾದ ಶಕ್ತಿ ಯಾವುದು?
ಬೆಳಕು ಪ್ರಭಾವವು ಉಂಟು ಅಂತಾದ್ರೆ ಕತ್ತಲೆಯ ಅಸ್ತಿತ್ವ ಇರುವುದೇ ಇಲ್ಲ. ಅಲ್ಲಿ ಕತ್ತಲೆಯೇ ಬೆಳಗಿತ್ತು ಅಂತಾದ್ರೆ ಅಥವಾ ಹೆಚ್ಚಾಯಿತು ಅಂತಾದ್ರೆ ಬೆಳಕು ಕ್ಷೀಣವಾಯಿತು ಅಂತ ಅರ್ಥ.
ಆಗ್ಲಿಲ್ಲಲ್ಲ, ಆಗ್ಲಿಲ್ಲಲ್ಲ. ಈಗ ದೇವಲೋಕದಲ್ಲಿ ಹೋಗಿ ತಮಾಸುರ ತನ್ನ ಕತ್ತಲನ್ನು ಸ್ಥಾಪಿಸಿದ್ರ?
ಅಲ್ಲಾಗ್ಲಿಲ್ಲ, ಇಲ್ಲೂ ಆಗ್ಲಿಲ್ಲ, ಇಲ್ಲೂ ಯಾರಿದ್ರು?
ಆಗ್ಲಿಲ್ಲ. ಮತ್ತೆ ನೀವು ಒಳಗೆ ಸೇರಿಸಿದ್ಯಲ್ಲ.
ಒಳಗೆ ಸೇರಿಸಿದ ಮಾತ್ರಕ್ಕೆ ಅವನೇ ಇಲ್ಲಿ ಅಧಿಕಾರಿ ಅಂತ ಹೇಳಿದ ನಾನು.
ಅಮ್ಮ, ನಾವು
ಅವನಿಗೆ ನಾನು ಆಶ್ರಯ ಕೊಟ್ಟಿದ್ದೇನೆ ಎಂಬ ಕಾರಣಕ್ಕಾಗಿ.
ಬೆಳೆ ಒಂದು ಅನ್ಯ ಪ್ರಾಣಿಗಳು ತಿಂದು ತೇಗ ಕೂಡದು ಅನ್ನುವುದಕ್ಕಾಗಿ ಬೇಲಿಯನ್ನು ನಿರ್ಮಿಸುವುದು.
ಹೌದು,
ಅದೇ ಬೇಲಿಯೇ ಎದ್ದು ಹೊಲವನ್ನು ಮೇಯ್ದ್ರೆ ಏನು ಮಾಡಬೇಕು?
ಬೇಲಿಯ ಅಳತೆಗೆ ಅನುಗುಣವಾಗಿ ಉಂಟು.
ಹೌದೌದು, ಯಾವುದು ಅಂತ
ಹಾಗಾದ್ರೆ ಬೇಲಿ ಹೇಳುವುದಿಲ್ಲ ನೋಡಿ.
ಅಮ್ಮ,
ಬೇಲಿಯ ಅಳತೆ ಎತ್ತರವಾಗಿ ದೊಡ್ಡ ಪ್ರಾಣಿ ದಾಟುವುದಿಲ್ಲ.
ನಮಗೆ ಧೈರ್ಯ ಇತ್ತು.
ನೀವು ಅಳತೆಯ ಸಣ್ಣದು ಮಾಡಿಕೊಂಡು ಪ್ರಾಣಿ ದಾಟಿತ್ತು ಅಂದ್ರೆ ನಾನೇನು ಮಾಡ್ಲಿಕ್ಕೆ ಬರ್ತದಪ್ಪ?
ನಮಗೆ ಸಮಸ್ಯೆ ಆದದ್ದೇನು ಗೊತ್ತಾ? ನಮಗೆ ಸಮಸ್ಯೆ ಬೇಲಿ ಹಾಕುವವರು ಸರಿಯಾದ ಅಳತೆಯಲ್ಲಿ ಹಾಕ್ಲಿಲ್ಲ ಅಂತ.
ಇಲ್ಲ, ಈ ಪ್ರಪಂಚ ಎಂಬಂತ ವ್ಯವಸ್ಥೆಗೆ ಬೇಲಿ ಹಾಕುವುದು ಯಾರು?
ಯಾರು?
ದೇವೇಂದ್ರ. ಅವ ಹಾಕ್ಲಿಲ್ಲ, ನಾವೇನ್ ಮಾಡುವುದು?
ಇಲ್ಲಪ್ಪ, ಅವ ಹಾಕಿದ ಬೇಲಿಯೇ ಎದ್ದು ಹೊಲ ತಿನ್ಲಿಕ್ಕೆ ಹೋದದ್ದು.
ಇಲ್ಲವೇ ಇಲ್ಲ. ಬೇಲಿ ಇದ್ದ ಕಾರಣಕ್ಕಾಗಿ ಹೊಲವೇ ತನ್ನ ರಕ್ಷಣೆ ಮಾಡಿಕೊಳ್ತಾ ಉಂಟು, ಬೇಲಿ ಸಂಬಂಧಪಟ್ಟಿಲ್ಲ ಈಗ.
ಅದಕ್ಕೆ ಅಲ್ವಾ ಇದಕ್ಕೊಂದು ಸರಿಯಾದ ಬೇಲಿ ನಿರ್ಮಾಣ ಮಾಡಬೇಕು ಅಂತ ಬಂದದ್ದು.
ಹಾಗಾದ್ರೆ ಈ ಬೇಲಿ ಎಂಬಂತ ಕರ್ಮ ಅಥವಾ ರಕ್ಷಣೆ ಎಂಬಂತ ಧರ್ಮ, ಅದ್ರ ಬಗ್ಗೆ ನೀನು ಮಾತಾಡುದಲ್ವಾ?
ನಾನು ಅದನ್ನೇ ಕೇಳುವುದು, ಈಗ ಅದಕ್ಕಾಗಿಯೇ ಕೇಳುವುದು.
ಏನು?
ಆ ರಕ್ಕಸರನ್ನು ಇಟ್ಟು ಕೊಟ್ಟರೆ ಇದು ಲೇಸು ಧರ್ಮ ಆಗ್ತದೆ.
ಅದೇಗ ಆಗ್ತದೆ.
ದರೆಯ ಜೀವರ ಇಪ್ಪ ಧರ್ಮ ಕರ್ಮದ ಬಂಧ, ದರೆಯ ಜೀವರ ಇಪ್ಪ ಧರ್ಮ ಕರ್ಮದ ಬಂಧ.
ಇದು ನಿಮಗೆ ಧರ್ಮವೇ? ನಮಗಿದು ಧರ್ಮ. ಯಾವ ನೆಲೆಯಲ್ಲಿ? ಆಶ್ರಯ ಕೊಡುವ ವಿಭಾಗದಲ್ಲಿ ಮಾತ್ರ ಧರ್ಮ. ಅವರನ್ನು ತಿದ್ದುವುದಕ್ಕೋ ತೀಡುವುದಕ್ಕೋ ಬದಲಾಯಿಸುವುದಕ್ಕೋ ನಾನಲ್ಲ.
ಹೌದಾ?
ಯಾಕೆ ಗೊತ್ತುಂಟಾ? ಅದಕ್ಕೆ ಯೋಗ್ಯ ಜನ ಬೇಕು.
ಇಲ್ಲ, ವ್ಯಾಪ್ತಿ ನಿಮ್ಮಲ್ಲಿ ಯಾವ ಶಕ್ತಿ ಇಲ್ಲ ಅಂತ.
ಜನ ಬೇಕು ನಿಮಗೆ ಇದ್ದಲ್ಲ.
ಮತ್ತೆ?
ನನ್ನಲ್ಲಿ ಇಲ್ಲದೆ ನಮ್ಮಲ್ಲಿ ಜನ ಇದ್ದಾರೆ.
ಯಾರಿದ್ದಾರೆ?
ನನಗೂ ದೇವರಿದ್ದಾರೆ.
ಹೌದು.
ಗುರುಗಳು, ಭೃಗು ಮಹರ್ಷಿಗಳು.
ಹೌದು.
ಅವರನ್ನು ತಿದ್ದುತ್ತಾರೋ ಅಥವಾ ಹಾಗೆ ಬಿಡ್ತಾರೋ ಅದು ಅವರಿಗೆ ಬಿಟ್ಟ ವಿಷಯ.
ಈಗ ಅವರು ಬರುವಲ್ಲಿವರೆಗೆ ನಿನಗೆ ಅವರನ್ನು ಹೊರಗೆ ನಿಲ್ಲಿಸಿದ್ರೆ ಯಾಕಾಗುದಿಲ್ಲ?
ಆಗುದಿಲ್ಲ. ಕಾರಣ, ಅವರು ಬರುವ ತನಕ ನಾನು ಹೊರಗೆ ನಿಲ್ಲಿಸಿದೆ ಅಂತಾದ್ರೆ ಅವರಿಗೆ ನನ್ನ ಗಂಡನ ನೋಡುವ ಯೋಗವೇ ಇರುವುದಿಲ್ಲ. ಹೇಗೆ ಗೊತ್ತುಂಟಾ? ದೇವೇಂದ್ರ ಅಲ್ಲೇ ಹೊಡಿತಾರೆ.
ಹೌದಾ? ಹೌದಾ?
ಹಾಗಾಗಿ ಅವರು ನನ್ನ ವಲ್ಲಭರನ್ನು ನೋಡಬೇಕು. ನನಗೆ ಗುರು ತೋರಿಸಿ, ಗುರುವನ್ನ ತೋರಿಸಿ. ನೋಡು, ಗುರು ಮತ್ತು ಲಘು ಎಷ್ಟು ವ್ಯತ್ಯಾಸ ಅಂತ. ದೇವೇಂದ್ರ ಅವರ ವಿಷಯದಲ್ಲಿ ಲಘುವಾಗಿ ಬಿಟ್ಟ.
ನನಗೆ ಬೇಸರ ಆಗುವುದು ಅದಲ್ಲ, ಗುರು ಗುರುವಾಗಿದ್ದಾನೆ, ಗುರುವಿನ ಸತಿ ಇಷ್ಟು ಲಘು ಆಗ್ತಾಳಲ್ಲ ಅಂತ.
ಇಲ್ಲ, ಗುರುವಿನ ಸತಿ ಯಾವತ್ತೂ ಲಘುವೇ ಆಗುವುದಿಲ್ಲ.
ಯಾಕಾಗುದಿಲ್ಲ?
ಇನ್ನು ಒಮ್ಮೆ ಹಾಗಾದರೂ ಸ್ವೀಕಾರ. ಯಾಕೆ ಗೊತ್ತುಂಟಾ? ಗುರು ಗುರುವಾಗಿದ್ದಾಗ ಅವನ ಹೆಂಡತಿ ಗುರು ಆಗ್ಲಿಕ್ಕೆ ಆಗುದಿಲ್ಲ.
ಮತ್ತೆ?
ಅವನನ್ನು ಅನುಸರಿಸಿ ಹೋಗಬೇಕು ಅಂತಾರೆ. ಹೆಂಡತಿ ಲಘುವಾಗೇ ಇರಬೇಕು.
ಆದ್ರೆ ಗುರು ಪತ್ನಿ ಅಂತ ಹೇಳುವುದು ಅದನ್ನು.
ಲಘುವಾಗಿರ್ಬೇಕು.
ಹೌದಪ್ಪ, ಗುರು ಪತ್ನಿ ಅಂತ ಹೇಳುವುದು.
ಪತ್ನಿ ಪತ್ನಿಯೇ. ಈಗ ಗುರು ಇಲ್ಲದೇ ಇರುವ ಕಾಲಕ್ಕೆ, ಗುರು ಇಲ್ಲದೇ ಇರುವ ಕಾಲಕ್ಕೆ ಈ ಗುರು ಪತ್ನಿಯೇ ಹಿರಿದಾಗಿ ವರ್ತನೆ ಮಾಡಿ ಸರಿ.
ಹೌದು. ಈಗ ಅದಕ್ಕೆ ನಾನು ಮೊದಲೇ ಹೇಳಿದ್ದೇನೆ, ಒಬ್ಬ ಪತ್ನಿಯಾಗಿ ನಿನ್ನ ಕಾರ್ಯವ್ಯವಹಾರ ಎಷ್ಟು ವ್ಯಾಪ್ತಿಗೆ ಮೀರಿದ್ದನ್ನು ಹೇಳಬಾರದು. ವಿಷ್ಣು ಅಂತ ಹೇಳಿದ್ರೆ ವ್ಯಾಪಕ ಅಂತ ಅರ್ಥ, ನಾ ವ್ಯಾಪ್ತಿಯನ್ನು ಹೇಳ್ತಾ ಇದ್ದೇನೆ.
ದೇವರೇ, ಎಲ್ಲವೂ ನಿನ್ನ ವ್ಯಾಪ್ತಿಯಲ್ಲೇ ಬಂದಿರಬಹುದು.
ಹೌದಾ?
ಆದರೆ
ಆಗಿದ್ರೆ ಬಿಟ್ಟುಕೊಡು.
ನನಗೆಲ್ಲವೂ ನನ್ನ ಗಂಡ, ನನ್ನ ಗಂಡನ ಮೂಲಕವಾಗಿ ನಿನ್ನನ್ನು ಕಾಣಬೇಕು ಅಂತ ಮೊದಲೇ ಹೇಳಿ ಆಗಿದೆ. ನನಗೆ ನೀನು ಕೊಡುವ ಆಶೀರ್ವಾದ ಇರಲಿ, ನೀನು ಕೊಡುವ ಕೃಪೆ ಇರಲಿ, ನಿನ್ನ ಅನುಗ್ರಹ ಇರಲಿ, ಎಲ್ಲ ನನ್ನ ಗಂಡನ.
ಅಯ್ಯೋ, ಇದೇನು
ಅಡುಗೆಲ ಹೆಂಗೊಲಿಗೆ ಬಿಡಲಾರೆಯ ಖಳರ ತಲೆಯರಿ ಬೆನ್ನುತ್ತ ಸುದರ್ಶನ ಆಜ್ಞೆ ಕೊಡೆ.
ವ್ಯವಹಾರ ಶೂನ್ಯನಾಗಿ ವ್ಯವಹರಿಸಿದೆ ಅಂತಾದ್ರೆ, ನಿನ್ನ ಬದುಕಿನ ಕುರಿತಾಗಿ ಸರಿಯಾದ ವಿಮರ್ಶೆಯನ್ನು ಮಾಡದ ನಡೆದೆ ಅಂತಾದ್ರೆ, ದುಷ್ಟರಿಗಾದ್ರೂ ದುರ್ದರ್ಶನ ಕೊಡುವ, ಶಿಷ್ಟರಿಗೆ ಸದ್ದರ್ಶನವನ್ನು ಕೊಡುವ ಸಾವಿರ ಅಲಗುಗಳ ಈ ಆಯುಧ ಇದು ನನ್ನ ಸಂಕಲ್ಪವನ್ನು ತೊಟ್ಟಿ ನಡೆಯಿತು ಅಂತಾದ್ರೆ, ಅಧರ್ಮ ಮಾಡುವ ಯಾರನ್ನೇ ಆದ್ರೂ ನಿಗ್ರಹಿಸಿ ಬಿಡ್ತದೆ. ನಾನು ಹೆಂಗೊಳಗಾದ್ರೂ ಆಲೂಕೆ ಯೋಚನೆ ಇರ್ಲಿ.
ಶ್ರೀಹರಿ,
ಎಂದ ನುಡಿಗೆ ಉರಿಯುವುದೆಂದಳು ಮಾಯಂಗಲಿ ಆಡುವುದಾಗಲಿ ಎಳೆದ ನುಡಿಯು ಹರೇ.
ಶ್ರೀಹರಿ, ನಿನ್ನ ಹೆಸರೇ ಸುದರ್ಶನ, ನೆನಪಿರ್ಲಿ.
ಹೌದು, ಒಳ್ಳೆಯ ದರ್ಶನ ಕೊಡುವುದು, ಸುದರ್ಶನವೇ ಕೊಡುವುದು.
ಅದು ನಮ್ಮ ಕೆಟ್ಟದ್ದಾಗಬಾರ್ದು. ಅದು ಕೆಟ್ಟದ್ದು ಮಾಡ್ತದೆ ಅಂತಾದ್ರೆ ಅದು ಸುದರ್ಶನವಾದರೂ ನಿಮ್ಮ ಬುದ್ಧಿ ಸರಿ ಇಲ್ಲ ಅಂತಾನೆ ಅರ್ಥ.
ಯಾವುದು ಕೆಟ್ಟ? ನನ್ನ ಬುದ್ಧಿ ಸರಿ ಇಲ್ಲ ಅಂತ ಹೇಳಬೇಕಾದ್ರೆ ನನ್ನ ಸುದರ್ಶನವೇ ಬಿದ್ದು ಹೋಗ್ತಿರ್ಲಿಲ್ವಾ?
ಹಾ, ಛೇ, ಅದು ಚ್ಯುತ ಆಗುದಿಲ್ಲ, ನೀನು ಅಚ್ಯುತನಾಗೇ ಬರು.
ಇದು ಚ್ಯುತವಾಗ್ತಿರ್ಲಿಲ್ವಾ? ಯಾಕಾಗುವುದಿಲ್ಲ? ಹೌದಾ? ಈಗ ನನಗೊಂದು ನೀನು ಸ್ಪಷ್ಟ ಹೇಳಬೇಕು, ನನ್ನನ್ನು ಅಚ್ಯುತ ಅಂತ ಒಪ್ಪುತ್ತೀಯಾ, ಸುದರ್ಶನಧಾರಿ ಅಂತ ಒಪ್ಪುತ್ತೀಯಾ?
ಸುದರ್ಶನ ಹೌದಲ್ವಾ? ಹೇಳು ಕೇಳು. ಹಾ,
ನಾನು ಅದು ಹೌದು ಅಂತಾದ್ರೆ, ಅಂತಹುಗಳು ನನ್ನಲ್ಲಿ ಪತನ ಹೊಂದುವುದಿಲ್ಲ ಅಂತಾದ್ರೆ ನನ್ನನ್ನು ಕೆಟ್ಟವ ಅಂತ ಹೇಳಲಿಕ್ಕೆ ಏನು ಸಿಗ್ತದೆ ನಿನಗೆ?
ನಾನು ಉತ್ತರ ಕೊಡ್ತೇನೆ.
ಹೇಳು.
ಅದಕ್ಕೂ ಮೊದಲು ನನ್ನನ್ನ ಭೃಗು ಜಾತಿ ಅಂತ ಒಪ್ತೀಯೋ?
ಭೃಗುವಿನ ಮಡದಿ ಅಂತ ಒಪ್ಪಿದ್ದೇನೆ.
ಹೌದಾ?
ಹೌದು,
ಮಡದಿಯಾದವಳಿಗೆ ಗಂಡನೇ ಸರ್ವಸ್ವ ಅಂತ ಒಪ್ಕೊಳ್ತೀಯೋ?
ಒಪ್ಪಿದ್ದೇನೆ
ಅದು ಒಪ್ತೀಯ ಅಂತ ನೀನು ಹೇಳಿದನ್ನು ಒಪ್ತೇನೆ ನಾನು.
ನಾನು.
ಹಾಗಾಗಿ ನನಗೆ ಗಂಡನೇ ಸರ್ವಸ್ವ ಆದ್ರಿಂದ ನನ್ನ ಕರ್ಮದಲ್ಲಿಯೂ ಗಂಡ, ನನ್ನ ಧರ್ಮದಲ್ಲಿಯೂ ಗಂಡ.
ಇಲ್ಲ. ಹೌದು.
ಹಾ,
ಗಂಡನ ಕರ್ಮಾಚರಣೆ ಯಾವುದು? ಭೃಗು ಮಹರ್ಷಿಯ ಕರ್ಮಾಚರಣೆ ಯಾವುದು?
ಹ್ಮ್
ಅಂತಹ ಕರ್ಮಾಚರಣೆಗೆ ವಿರುದ್ಧವಾಗಿ ದೇವ ಚೈತನ್ಯವನ್ನು ವೃದ್ಧಿಸುವಂತಹ ಭೃಗುವಿನ ವಿಚಾರಕ್ಕೆ ಮಂಕು ಕವಿಯ ವ್ಯವಹಾರ ಮಾಡಿದ್ರೆ ಅವನ ಸತಿಯಾಗಿ ಇರುವ ಯೋಗ್ಯತೆಯೂ ನಿನಗಿಲ್ಲದಿರ್ತದೆ. ಅದಕ್ಕೆ ಏನ್ ಹೇಳ್ತಿ?
ಯೋಗ್ಯತೆ ಉಂಟೋ ಇಲ್ಲೋ ನನ್ನ ಗಂಡ ನಿರ್ಧಾರ ಮಾಡ್ತಾರೆ. ನನ್ನ ಗಂಡ ನಿರ್ಧರಿಸುವಂತ
ಈಗ ಗಂಡ ಬರುವುದಕ್ಕೆ ಮೊದಲು ಇದು ನಿರ್ಧಾರ ಮಾಡಿದ್ರೆ.
ಅದನ್ನು ಹೊರಗೆ.